TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ವೃದ್ಧಿ ಆಗಬೇಕು ಜೀವನ, ಸಿದ್ಧಿಪ್ರದವಾಗಿರಬೇಕು. ಇವೆರಡೂ ಆಗಬೇಕಂತಂದರೆ ದಾರಿದ್ರ್ಯ ನಿವಾರಣೆ ಆಗಲೇಬೇಕು. ಅಂದರೆ ನಿಮ್ಮ ಜೀವನದಲ್ಲಿ ಎದುರಾಗ್ತಾ ಇರತಕ್ಕಂತಹ ದುಃಖ, ದಾರಿದ್ರ್ಯ, ದುಮ್ಮಾನಗಳನ್ನು ತಡೆಗಟ್ಟಬೇಕು. ದಾರಿದ್ರ್ಯದಿಂದ ಹೊರಗಡೆ ಬಂದು ಜೀವನವನ್ನು ಸ್ವಚ್ಛಂದವಾಗಿ ಕಟ್ಕೊಳ್ಬೇಕು. ಮನುಷ್ಯನಿಗೆ ಕೆಲವೊಂದು ರೀತಿಯಾದಂಥ ಸಾಧನೆ ಮಾಡ್ತಕ್ಕಂಥ ಅವಕಾಶಗಳು ಭಗವಂತ ಕೊಟ್ಟೇ ಕೊಡ್ತಾನೆ. ಹಾಗೆ ಜೀವನದಲ್ಲಿ ಕೆಲವೊಂದು ಪ್ರಗತಿ ಆಗಬೇಕು, ವೃದ್ಧಿ ಆಗಬೇಕು, ಹಾಗೆ ಮಾಡುವಂಥ ಕಾರ್ಯಗಳು ಸಿದ್ಧಿ ಆಗಬೇಕು, ಕೆಲಸದ ಪಟುತ್ವ ಹೆಚ್ಚಾಗಬೇಕು, ಅದರಿಂದ ಉಪಯುಕ್ತಕರವಾದಂಥ ಜೀವನ ಲಾಭಾಂಶ ಎಲ್ಲವೂ ಕೂಡ ಸಿಗಬೇಕು. ಇವೆಲ್ಲವೂ ಸಿಗದ್ರ ಮಟ್ಟಿಗೆ ನಿಮ್ಮಲ್ಲಿ ಕೆಲಸ ಇದೆ, ಪಟುತ್ವ ಇದೆ, ಜೀವನ ಶೈಲಿ ಇದೆ, ಹಾಗೆ ಒಳ್ಳೆಯ ಆಲೋಚನೆ ಇದೆ, ಹಾಗೆ ಮನಸ್ಥಿತಿ ತುಂಬ ಶುಭ್ರವಾಗಿದೆ, ಎಲ್ಲ ಇದೆ. ಯಾರಿಗೂ ಸಹ ಅನಾನುಕೂಲ ಮಾಡೋರಲ್ಲ, ಒಂದು ಒಳ್ಳೆಯ ಜೀವನ ಮಾಡಬೇಕಂತಕ್ಕಂತಹ ಬಯಕೆ ಇಟ್ಕೊಂಡವರು. ಆದರೂ ಕೂಡ ಜೀವನದಲ್ಲಿ ಉದ್ಧಾರ ಆಗ್ತಾ ಇಲ್ಲ. ಏನಕ್ಕೆ? ನಿಮಗೆ ನಿಮಗೆ ಅರಿವಿಲ್ಲದೆ ಇರೋ ಹಾಗೆ ನಿಮ್ಮ ಹಿಂದೆ ಇರ್ತಕ್ಕಂಥ ದಾರಿದ್ರ್ಯ ನಿಮ್ಮನ್ನು ಕಾಡ್ತಾ ಇದೆ. ದಾರಿದ್ರ್ಯ ಅಂದರೆ ಎಲ್ಲ ಒಂದು ಕಡೆ ಬಡತನ ಅಲ್ಲ, ಅದು ಬಡತನಕ್ಕಿಂತ ಹೀನಾಮಾನವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ. ಜೀವನ ಸ್ವಚ್ಛಂದವಾಗಿ ನಡಿಬೇಕು, ಒಂದು ಸಂತೋಷದಾಯವಾಗಿರಬೇಕು. ಆದರೆ ಏನೇ ಮಾಡಲಿಕ್ಕೆ ಕೂಡ ಹೋದರೂ ಕೂಡ ಅಲ್ಲೊಂದು ಕಾಡಾಟ, ಕಿರಿಕಿರಿ, ಪ್ರಕ್ಷುಬ್ಧತೆಯ ವಾತಾವರಣ, ಇವೆಲ್ಲದರ ನಡುವೆ ಜೀವನ ತಿಕ್ಕಾಟದಲ್ಲಿ ಹರಸಾಹಸ ಮಾಡ್ತಾ ಇರ್ತೀರ. ಇವತ್ತು ಹೋಗ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ, ಏನೋ ಒಂದು ವಿಚಾರ ಇದೆ, ನಡೀತಾ ಇಲ್ಲ. ಹಾಗೆ ಸಾಕಷ್ಟು ಹಾನಿ, ಕಿರಿಕಿರಿ, ಕಾಡಾಟಗಳಲ್ಲೇ ಎಲ್ಲ ಒಂದು ಕಡೆ ಆ ದಿನ ಮುಕ್ತಾಯ ಮಾಡಿಕೊಂಡು ಸೋತು ಮುಖದಲ್ಲಿ ಪೆಚ್ಚು ಮೊರೆ ಹಾಕಿ ಮನೆಗೆ ಬರುವಂಥ ಒಂದು ವಿಷಯ ಸ್ಥಿತಿ ನಾವು ನೋಡ್ಬೋದಾಗಿದೆ. ನಿಮ್ಮ ಜೀವನ ಸಿದ್ಧಿಪ್ರದವಾಗಿ ಹಾಗೆ ವೃದ್ಧಿದಾಯಕವಾಗಿ ಸರ್ವ ದಾರಿದ್ರ್ಯಗಳನ್ನು ವಿಮೋಚನೆ ಮಾಡಿ ಹಾಗೆ ಸರಿದಾರಿಗೆ ಸರಿಯಾದಂಥ ಒಂದು ವ್ಯವಸ್ಥೆಯಲ್ಲಿ ಮತ್ತು ಯಾವುದೇ ರೀತಿಯಾದಂತಹ ಕುಂದು ಕೊರತೆಗಳು ಬಾರದೇ ಇರೋ ರೀತಿಯಲ್ಲಿ ಒಂದು ಒಳ್ಳೆಯ ಬದುಕನ್ನು ಕೊಡಲಿಕ್ಕೆ ಈ ಒಂದು ಮಂತ್ರ ನಿಮಗೆ ಭಾಳಷ್ಟು ಮಾರ್ಗ, ರಹದಾರಿ, ಹಾಗೆ ವಿಶೇಷವಾದಂಥ ಪರಿಹಾರಾತ್ಮಕವಾದಂಥ ವಿಷಯ ಸ್ಥಿತಿ ಹೌದು ಎಂಬುದಾಗಿ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ, ಅಷ್ಟೇ ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಮಂತ್ರ ಸ್ವರೂಪ. ಈ ಮಂತ್ರ ಸ್ವರೂಪವನ್ನು ತಾವು ಸಾಧ್ಯವಾದಷ್ಟು ಬಾರಿ, ಒಮ್ಮೆ ಹೇಳ್ತಿರೋ, ಐವತ್ತು ಬಾರಿ ಹೇಳ್ತಿರೋ, ಲಕ್ಷ ಬಾರಿ ಹೇಳ್ತಿರೋ, ಬೇಡ ನಮಗೆ. ನಿಮಗೆ ಎಷ್ಟು ಬಾರಿನ ಸಾಧ್ಯವನೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನು ಕೆಟ್ಟದ್ದು ನಡೀತಾ ಇದೆ, ದಾರಿದ್ರ್ಯಗಳು ನಡೀತಾ ಇದೆ, ಹಾಗೆ ಸಂಕಷ್ಟಗಳಲ್ಲಿ ಜೀವನ ಕಳೀತಾ ಇದ್ದೀರಾ, ಅವೆಲ್ಲದರಿಂದ ಹೊರಗಡೆ ಬಂದು ನಿಮ್ಮ ಜೀವನವನ್ನು ಒಂದು ಸುಲಲಿತವಾಗಿ ಒಂದು ಒಳ್ಳೆಯ ಸಿರಿತನದಿಂದ, ಒಳ್ಳೆಯ ಒಂದು ಮಾನಸಿಕತೆಯಿಂದ, ವ್ಯವಸ್ಥೆಯಿಂದ, ಕಾರ್ಯಗಳಿಂದ ಜೀವನವನ್ನು ಧನ್ಯತಾ ಭಾವನೆ ಸ್ವರೂಪವಾಗಿ ತೆಗೆದುಕೊಂಡು ಹೋಗ್ತೀರಾ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಹಾಗಾಗಿ ಈ ಮಂತ್ರವನ್ನು ತಾವು ಒಮ್ಮೆ ಆದರೆ ಹೇಳಿ, ಎಷ್ಟು ಬಾರ ಆದರೆ ಹೇಳಿ, ಹೇಳಿದ ತತ್ಕ್ಷಣ ನಿಮಗೆ ಪರಿಹಾರ ದೊರೆಯುವಂಥ ಒಂದು ಮಂತ್ರ ಸ್ವರೂಪ ಇದಾಗಿದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ನಮ ಭಗವತಿ ಪದ್ಮಾವತಿ ರಿದ್ಧಿ ಸಿದ್ಧಿ ದಾಯಿನಿ ದುಃಖ ದರಿದ್ರತ ಹಾರಿಣಿ ಶ್ರೀಂ ಶ್ರೀಂ ಓಂ ನಮ ಕಾಮಾಕ್ಷಾಯ ಹ್ರೀಂ ಹ್ರೀಂ ಫಟ್ ಸ್ವಾಹ. ಇದನ್ನು ತಾವು ಒಂದು ಶುಭ್ರ ಮನಸ್ಥಿತಿಯಿಂದ ಬೆಳಗಿನ ಜಾವ ಪ್ರಾತಃ ಕಾಲದಲ್ಲಿ ಶುಭ್ರವಾಗಿ ತಾವು ಅನುಷ್ಠಾನ ಮಾಡುವಂಥ ಒಂದು ವಿಧಾನ ಇದಾಗಿದೆ. ಅಥವಾ ಯಾವುದೇ ಸಂದರ್ಭದಲ್ಲೂ ಮಾಡ್ಬೋದು, ಏನು ತೊಂದರೆ ಇಲ್ಲ, ಶುಭ್ರತೆಯಿಂದ ತಾವು ಮಾಡಬೇಕಷ್ಟೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನು. ಓಂ ನಮ ಭಗವತಿ ಪದ್ಮಾವತಿ ರಿದ್ಧಿ ಸಿದ್ಧಿದಾಯಿನಿ ದುಃಖ ದರಿದ್ರತ ಹಾರಿಣಿ ಶ್ರೀಂ ಶ್ರೀಂ ಓಂ ನಮ ಕಾಮಾಕ್ಷಾಯ ಹ್ರೀಂ ಹ್ರೀಂ ಫಟ್. ಈ ರೀತಿಯಾಗಿರ್ತಕ್ಕಂಥ ಮಂತ್ರ ಸ್ವರೂಪವನ್ನು ತಾವು ಪ್ರತಿನಿತ್ಯ ಹೇಳ್ಕೊಳ್ಳಿ. ಅಥವಾ ತಮಗೆ ಯಾವಾಗ ಸಮಸ್ಯೆ ಇದೆ ಎಂಬುದಾಗಿ ಮನವರಿಕೆ ಆಗುತ್ತೆ ಆವಾಗ ಹೇಳ್ಕೊಳ್ಳಿ. ಯಾವಾಗ ದುಃಖ ದಾರಿದ್ರ್ಯಗಳು ಎದುರಾಗ್ತಾ ಇದೆ ಅಂಥ ಸಂದರ್ಭದಲ್ಲಾದರೂ ಹೇಳ್ಕೊಳ್ಳಿ, ಯಾವಾಗಾದರೂ ಹೇಳ್ಕೊಳ್ಳಿ. ಪರಿಶುಭ್ರವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ, ಪರಿಶುಭ್ರವಾಗಿರ್ತಕ್ಕಂಥ ಮನಸ್ಥಿತಿಯಲ್ಲಿ, ಭಕ್ತಿ ಭಾವನೆಗಳಿಂದ ಹೇಳ್ಕೊಳ್ಳಿ. ತತ್ಕ್ಷಣವಾದಂತಹ ಪರಿಹಾರ ನಿಮಗೆ ಸಿಗುತ್ತೆ, ದಾರಿದ್ರ್ಯ ದೂರ ಆಗುತ್ತೆ, ಜೀವನದಲ್ಲಿ ಎಲ್ಲ ರೀತಿಯಾದಂತಹ ಫಲಪ್ರದ ವೃದ್ಧಿ, ಹಾಗೆ ಏನು ಅಂದ್ಕೊಂಡಿದ್ರೆ ಆ ವಿಚಾರಗಳಲ್ಲಿ ಮುನ್ನಡೆಯುವಂತಹ ಪ್ರಸಂಗಗಳು ಬರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಖಂಡಿತ ಮಾಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ ಬೆಂಗಳೂರಿನಲ್ಲಿ. ಖಂಡಿತ ಬರೋರು ಭೇಟಿಯಾಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಹಾಗೆ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ತಾವು ವಿಷಯವನ್ನು ಕೂಡ ತಿಳ್ಕೊಳ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.